ಶ್ರೀಮದ್ ರಾಮಾಯಣದ ಮೊದಲ ಕಾಂಡ ಬಾಲಕಾಂಡ ಅಂತ. ಅದರ ಮೊದಲ ಸರ್ಗದ ಮೊದಲ ಶ್ಲೋಕ ಅಂದರೆ ಇಡೀ ರಾಮಾಯಣದ ಮೊಟ್ಟ ಮೊದಲನೇ ಶ್ಲೋಕ ಎಷ್ಟು ಹೇಗಿದೆ ನೋಡಿ. ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾವರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ ಮುನಿಪುಂಗವಂ ಅಂತ. ಅರ್ಥ ಏನು ಅಂದ್ರೆ, ತಪಸ್ಸು ಅಧ್ಯಯನಗಳಲ್ಲಿ ಸದಾ ತೊಡಗಿದಂಥ, ವಾಕ್ತತ್ವವನ್ನ ತಿಳಿದವರಲ್ಲಿ ಉತ್ತಮನಾದಂಥ ಮುನಿಶ್ರೇಷ್ಠನಾದ ನಾರದನನ್ನ ಸ್ವಯಂ ತಪಸ್ವಿಯೂ ಆದಂಥ ವಾಲ್ಮೀಕಿ ಬಗೆ ಬಗೆಯಿಂದ ಹೀಗೆ ಪ್ರಶ್ನಿಸಿದನು ಅಂತ ಅರ್ಥ. ಒಟ್ಟು ಅರ್ಥ ಇಷ್ಟು. ನಾರದನ್ನ ವಾಲ್ಮೀಕಿಗಳು ಪ್ರಶ್ನೆ ಮಾಡಿದ್ರು. ಮೊದಲನೇ ಪ್ರಶ್ನೆ ಇದು. ಇದೊಂದು ಅದ್ಭುತ ಶ್ಲೋಕ ಅಂತ ನಮ್ಮ ದಾಖಲೆಯಾಗಿದೆ. ಬಹಳ ಜನ ವಿದ್ವಾಂಸರು ಹೇಳೋದು ಮೊದಲನೇ ಶ್ಲೋಕ ತುಂಬಾ ದೊಡ್ಡದು ಅಂತ. ಯಾವಾಗಲೂ ನನಗನ್ಸೋ ಮಟ್ಟಿಗೆ ಹಾಗೇನೆ ಎಲ್ಲ ಮಹಾಕಾವ್ಯಗಳ ಮೊದಲನೇ ಶ್ಲೋಕ ಬಹಳ ಅದ್ಭುತವಾಗಿರುತ್ತೆ. ಭಗವದ್ಗೀತೆ ಶುರು ಆಗ್ಬೇಕಾದ್ರೆ ಮೊದಲನೇ ಶ್ಲೋಕ ಬರ್ಬೇಕಾದ್ರೆ ಧೃತರಾಷ್ಟ್ರ ವಾಚ ಅಂತ ಶುರು ಆಗುತ್ತೆ. ಧೃತರಾಷ್ಟ್ರ ಕುರುಡ ಶುರು ಮಾಡ್ತಾನೆ. ಧರ್ಮ ಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಂ ಕುರ್ವತ ಸಂಜಯ. ಇದು ಮೊದಲನೇದು ಭಗವದ್ಗೀತೆ ಶ್ಲೋಕ ಅಂತ. ಯಾಕದು ಮಹತ್ವವಾದದ್ದು ಅಂದ್ರೆ, ಒಂದು ಸಣ್ಣ ಕಥೆ ಹೇಳ್ತಾರೆ ಅದಕ್ಕೆ. ಒಬ್ಬ ಪಂಡಿತ ಇದ್ದಂತೆ, ಇಡೀ ಜನ್ಮದುದ್ದಕ್ಕೂ ಭಗವದ್ಗೀತೆ ಓದ್ಕೊಂಡೇ ಬಂದಿದ್ದಾನೆ. ಅವನು ಅದ್ರ ಅಥಾರಿಟಿ ನಾನು ಅಂತ ತಿಳ್ಕೊಂಡ್ಬಿಟ್ಟಿದ್ದ. ನನ್ನಷ್ಟು ತಿಳ್ಕೊಂಡವ್ರು ಯಾರೂ ಇಲ್ಲ ಅಂತ ಒಂದು ಭ್ರಮೆ ಬಂದ್ಬಿಟ್ಟಿತ್ತು ಅವನಿಗೆ. ಅವನಿಗೊಂದು ಆಸೆ ಇತ್ತು, ನಮ್ಮೂರ್ಗೊಬ್ಬ ರಾಜ ಇದ್ದಾನೆ, ಅವನಿಗೂ ಭಗವದ್ಗೀತೆ ಕಲಿಸ್ಬೇಕು ಸ್ವಲ್ಪ ಅಂತ. ಹೋಗಿ ಹೇಳ್ಕೊಂಡಂತೆ ಮಂತ್ರಿಗಳಿಗೆ, ಮಹಾರಾಜರು ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿ, ನಾನು ಭಗವದ್ಗೀತೆ ಹೇಳ್ಬಿಡ್ತೀನಿ, ಒಂದ್ ಎಂಟು ದಿವಸ ಕೊಟ್ಟರು ಸಾಕು ನನ್ನ ಸಮಯ ಅಂದಂತೆ. ಏ ರಾಜ, ಅದು ಎಂಟು ದಿವಸ ಸಾಕಾಗಲ್ಲ, ಆಗೋಲ್ಲ, ಟೈಮೇ ಇಲ್ಲ ಕೊಡೋದಕ್ಕೆ ನನಗೆ, ನೋಡೋಣ ಟೈಮ್ ಕೊಡ್ತೀನಿ. ಮುಂದೆ ಹೋಯ್ತು ಹೋಯ್ತು ಹೋಯ್ತು, ಇವನಿಗೆ ಉತ್ ಉತ್ಸುಕತೆ ಆಗಿದೆ ಜಾಸ್ತಿ, ಮಹಾರಾಜರಿಗೆ ಭಗವದ್ಗೀತೆ ಕಲಿಸ್ಬೇಕು ಅಂತ. ಬೆನ್ನ ಹತ್ತಿದ ಮಂತ್ರಿಗಳಿಗೆ ಅವರಂದ್ರು ಮೂರು ದಿವಸ ಆದ್ರೂ ಕೊಡಿ. ಏ ಆಗಲ್ಲ ಅಂದ ರಾಜ, ಮೂರು ದಿವಸ ಎಲ್ಲಿ ಕೊಡೋದಿಲ್ಲ ಭಗವದ್ಗೀತೆಗೆ, ಆ ಟೈಮ್ ಇಲ್ಲ ನನಗೆ, ಬ್ಯುಸಿ ಇದ್ದೀನಿ. ಕೊನೆಗೆ ಹೇಳಿದ್ದಂತೆ, ನಿಮ್ಗೆ ಐದು ನಿಮಿಷ ಕೊಡ್ತೇನೆ, ಐದು ನಿಮಿಷದಲ್ಲಿ ಏನ್ ಹೇಳ್ತೀರಿ ಹೇಳ್ಬಿಡಿ ನನಗೆ, ಅದಕ್ಕಿಂತ ಜಾಸ್ತಿ ಟೈಮ್ ಇಲ್ಲ ಅಂದ ರಾಜ. ರಾಜ ಹೇಳ್ದಂಗೆ ಕೇಳ್ಬೇಕಲ್ಲ. ಈ ಪಂಡಿತನ ತಲೆಯಲ್ಲಿ ಏನಿತ್ತು ಅಂದ್ರೆ, ನಾನು ಐದು ನಿಮಿಷ ಇಷ್ಟು ಚಂದವಾಗಿ ಹೇಳ್ಬಿಡ್ತೀನಿ ಅದನ್ನ, ಹೇಳಿದ ರಾಜರು ಏ ಹಂಗಾರೆ ಮುಂದುವರ್ಸಪ್ಪ ನೀನು ಅಂತಾರೆ ಅಂತಕೊಂಡು ಹೋದ. ಶುರು ಮಾಡಿ ಬೇಗ ಶುರು, ಐದೇ ಐದೇ ನಿಮಿಷ ಟೈಮ್ ಬರೋದು ನಿಮಗೆ ಅಂದಂತ ರಾಜ. ಇವ್ರು ಶುರು ಮಾಡಿದ್ರು. ಧರ್ಮ ಕ್ಷೇತ್ರೇ ಕುರುಕ್ಷೇತ್ರೇ ಅಂದ್ರು. ಅಂದ್ರೆ ಮೊದಲನೇ ಸಾಲಿನ ಅರ್ಧ ಪಾದ, ಅರ್ಧ ಧರ್ಮ ಕ್ಷೇತ್ರೇ ಕುರುಕ್ಷೇತ್ರೇ ಅಂದ ತಕ್ಷಣ ಸಾಕು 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 ಅಂದ್ಬಿಟ್ಟ ಅವನು. ಹತ್ತು ಸೆಕೆಂಡ್ ಆಗಿಲ್ಲ ಶುರು ಮಾಡಿ, ಸಾಕು ಸಾಕು, ಇದರಂತ ಅದ್ಭುತ ಗ್ರಂಥ ಇನ್ ಯಾವುದೂ ಇರೋಕ್ ಸಾಧ್ಯ ಇಲ್ಲ, ನಾನೇ ಓದ್ತೀನಿ, ಇದಕ್ಕಿಂತ ದೊಡ್ಡ ಗ್ರಂಥ ಇರೋಕ್ ಸಾಧ್ಯ ಇಲ್ಲ ಅಂತ ರಾಜ ಹೇಳ್ಬಿಟ್ಟ. ಇವನಂದ ಪಂಡಿತ, ಅಲ್ರಿ ನಾನು ಮೊದಲನೇ ಶ್ಲೋಕದ ಮೊದಲನೇ ಸಾಲಿನ ಅರ್ಧ ಹೇಳಿದ್ದೀನಿ, ಪೂರ್ತಿ ಇರೋ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವ ಮಾಮಕ ಪಾಂಡವಾಶ್ಚೈವ ಕಿಂ ಕುರ್ವತ ಸಂಜಯ, ನಾಲ್ಕು ಪಾದ. ಅದ್ರಲ್ಲಿ ಮೊದಲನೇದು ಅರ್ಧ ಹೇಳಿದ್ದೀನಿ, ಅದೇಂಗ್ ಚೆನ್ನಾಗಿತ್ತು ಅನ್ನಿಸ್ತು ನಿಮಗೆ? ರಾಜ ಇದ್ದಂತೆ ಇದಕ್ಕಿಂತ ದೊಡ್ಡ ಅರ್ಥ ಬೇಕೇನ್ರಿ? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅದಲ್ಲ, ಅದನ್ನ ಪದಗಳನ್ನ ತಿರುಗಿಸಿ ಹೇಳಿದ್ರೆ ಕ್ಷೇತ್ರೇ ಕ್ಷೇತ್ರೇ ಧರ್ಮ ಕುರು ಅಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಧರ್ಮವನ್ನೇ ಮಾಡು. ಮೊದಲಿನ ಸಾಲಿನ ಅರ್ಧದಲ್ಲಿ ಎಷ್ಟು ಇರ್ಬೇಕಾದ್ರೆ ಭಗವದ್ಗೀತೆ ದೊಡ್ಡದಿರ್ಬೇಕು ಅನ್ನಂತೆ. ಈ ಪಂಡಿತಂದ ನಾನು ಹೊಳದೇ ಇರ್ಲಿಲ್ಲ ಅನ್ನಂತವನು. ಇಷ್ಟು ಅರ್ಥ ಇದೆಯಾ ಮೊದಲೇ ಅರ್ಧದಲ್ಲಿ ಅಂತ. ಅಂದ್ರೆ ಪ್ರತಿಯೊಂದು ಶ್ಲೋಕ ಎಷ್ಟು ಅರ್ಥಗರ್ಭಿತವಾಗಿರ್ತವೆ ಮಹಾಕಾವ್ಯದ್ದು ಅಂದ್ರೆ ಇದು ಹಾಗೆ ಇದೆ. ಇದನ್ನ ಮಹಾಶ್ಲೋಕ ಅಂತ ಕರೀತಾರೆ. ಇದೊಂದು ಅದ್ಭುತ ಶ್ಲೋಕ ಅಂತ ಹೇಳ್ತಾರೆ. ವ್ಯಾಖ್ಯಾನಕಾರರು ಇದನ್ನು ಹಲವಾರು ರೀತಿ ಅರ್ಥ ಮಾಡ್ತಾರೆ. ಇದು ಹೆಂಗಾಗಿದೆ ಪರಿಸ್ಥಿತಿ ನೋಡಿ. ಒಬ್ಬ ಲೋಕೋತ್ತರನಾದಂತಹ ಶಿಷ್ಯ ಒಬ್ಬ ಲೋಕೋತ್ತರನಾದಂತಹ ಗುರುವನ್ನು ಭೇಟಿಯಾದಾಗ ಒಂದು ಲೋಕೋತ್ತರವಾದ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ರೆ ಏನಾಗ್ತದೆ ಅಂದ್ರೆ ಮಹಾಕಾವ್ಯ ಬರ್ತದೆ ಅಂತ. ಈ ಕಥೆ ಉದ್ದೇಶ ಚೆನ್ನಾಗಿದೆ ನೋಡಿ. ಕಥೆಯಲ್ಲಿ ಏನ್ ಮಾಡಿದೆ ನಾನು ಮೊದಲು, ವಾಲ್ಮೀಕಿ ನಾರದನನ್ನು ಪರಿಚಯ ಮಾಡಿದ, ಇಷ್ಟೇ ಇರುತ್ತೆ ಮೊದಲೇ ಶ್ಲೋಕಲ್ಲಿ. ತಪಸ್ವಾಧ್ಯಾಯ ನಿರತಂ ಅಂತ ತಪಸ್ವಾಧ್ಯಾಯದ ಇರುವಂತಹ ಒಬ್ಬ ಋಷಿ. ಮುಂದೆ ಅವನೇನು ತಪಸ್ವಿ ವಾಗ್ವಿದಾವರಂ, ತಪಸ್ವಿ ಆಗಿದ್ದಾನೆ, ವಾಕ್ಶಕ್ತಿಯನ್ನು ಪಡ್ಕೊಂಡಿದ್ದಾನೆ. ಅಂಥ ನಾರದನನ್ನ ವಾಲ್ಮೀಕಿ ಮುನಿಪುಂಗವ, ವಾಲ್ಮೀಕಿನೂ ಮುನಿನೇ, ಋಷಿನೇ. ಅವನು ಪರಿಪಪ್ರಚ್ಛ ಅಂದ್ರೆ ಒಂದು ಪ್ರಶ್ನೆಗಳನ್ನ ಕೇಳಿದ. ಆ ಪ್ರಶ್ನೆ ಹೇಗಿತ್ತು ಅನ್ನೋದು ಬಹಳ ಮುಖ್ಯ. ಅದ್ಭುತವಾದ ಪ್ರಶ್ನೆಯನ್ನೇ ಕೇಳಿದ. ಬುದ್ಧಿವಂತರ ಅಂತ ಪ್ರಶ್ನೆನೇ ಕೇಳುವುದು. ನಾವು ಸಾಮಾನ್ಯವಾಗಿ ತಮಾಷೆ ಮಾಡಿ ಹೇಳ್ತೀವಿ, ನೀವು ಎಂಥ ಪ್ರಶ್ನೆ ಕೇಳ್ತೀರೋ ಅಂಥದ್ದೇ ಉತ್ತರ ಬರುತ್ತೆ ಅಂತ. ಬಹಳ ಒಳ್ಳೆ ಉತ್ತರ ಬರ್ಬೇಕಂದ್ರೆ ಒಳ್ಳೆ ಪ್ರಶ್ನೆ ಕೇಳಬೇಕು. ಮೂರ್ಖ ಪ್ರಶ್ನೆಗೆ ಮೂರ್ಖ ಉತ್ತರನೇ ಬರುತ್ತೆ. ಒಂದು ತಮಾಷೆ ಘಟನೆ ಹೇಳ್ಬಿಡ್ಬೇಕು ಇಲ್ಲಿ. ಒಬ್ಬ ಮನುಷ್ಯ ಇದ್ದ, ಅವನಿಗೊಂದು ಆರೇಳು ವರ್ಷದ ಮಗಳಿದ್ಲು. ಒಳ್ಳೆ ಹುಡುಗಿ, ಬುದ್ಧಿವಂತೆ. ಅದು ಒಂಚೂರು ಏನೇನು ಒರಟೊರಟಾಗಿ ಮಾತಾಡ್ತಾ ಇದ್ಲು, ತಿರುಗಿ ತಿರುಗಿ ಮಾತಾಡೋದು. ಯಾರೋ ಹೇಳಿದ್ರು ಕೌನ್ಸಿಲರ್ ಕರ್ಕೊಂಡೋಗಿ, ಸೈಕಾಲಜಿಸ್ಟ್ ಕಡೆ ಕರ್ಕೊಂಡೋಗಿ ಯಾಕೆನ್ನ ಅಂದ್ರು. ಅಪ್ಪ ಹುಡುಗಿನ ಕರ್ಕೊಂಡು, ಏಳು ವರ್ಷ ಹುಡುಗಿನ ಕರ್ಕೊಂಡು ಮನಃಶಾಸ್ತ್ರದ ಕಡೆ ಹೋದ, ಸೈಕ್ಯಾಟ್ರಿಸ್ಟ್ ಕಡೆ ಹೋದ. ಮೊದಲೇ ಸೀರಿಯಸ್ ಸೈಕ್ಯಾಟ್ರಿಸ್ಟ್, ಇನ್ನೂ ಉದ್ದ ಮುಖ ಮಾಡಿ ಕೂತಿದ್ದ, ನಗೋದೇ ಇಲ್ಲ ಸೈಕ್ಯಾಟ್ರಿಸ್ಟ್, ಹಿಂಗೆ ಕೂತಿದ್ದ. ಅವ್ನು ನೋಡಿದ್ರೆ ಇಂಟ್ರೆಸ್ಟ್ ಬರ್ಲಿಲ್ಲ ಹುಡುಗಿಗೆ, ಏನ್ ಡಾಕ್ಟರ್ ಇವ ಅನ್ಸ್ತು. ಅವನು ಅಪ್ಪ ಹೇಳ್ಕೊಂಡ, ಹೀಗೆಲ್ಲ ಇದೆ ರೀ, ಹಿಂಗೆ ತಿರುಗಿ ತಿರುಗಿ ಮಾತಾಡ್ತಾಳೆ, ಸ್ವಲ್ಪ ನೋಡ್ಬೇಕು ಅಂತ. ಅವನು ಸೀರಿಯಸ್ ಆಗಿ, ಮೊದಲೇ ಸೀರಿಯಸ್ಸು, ಮತ್ತೆ ಸೀರಿಯಸ್ ಆಗಿ ಕೇಳಿದಂತ ಹುಡುಗಿನ, are you a boy or a girl, ನೀ ಹುಡುಗನೋ ಹುಡುಗಿನೋ ಅಂತ ಕೇಳಿದಂತೆ.
ಅಪ್ಪ ಮುಂಜಾನೆ ಚಲೋ ಇವನ ಹುಡುಗಿ ಕೂತಿದ್ದೆ ಮುಂದೆ ನೋಡ್ಬಿಟ್ಟು ಹುಡುಗನ ಹುಡುಗಿನ ಅಂತ ಕೇಳ್ತಾನೆ ಇವನು. ಆ ಹುಡುಗಿ ಇನ್ನೂ ಸೀರಿಯಸ್ ಆಗಿ ಹೇಳಿದ್ಲಂತೆ, ನಾನು ಹುಡುಗ ಅಂದಂತೆ, ನಾನು ಹುಡುಗ ಅಂತ. ಅವನು ಸೈಕ್ಯಾಟ್ರಿಸ್ಟ್ ಅಂದ, ಛೇ ಛೇ ಛೇ, ಇದು ಸೀರಿಯಸ್ ಪ್ರಾಬ್ಲಮ್ ಇದೆ, ಇದು ಒಂದೇ ಕೌನ್ಸಿಲಿಂಗ್ ಆಗಲ್ಲ, ಒಂದ್ ಏಳೆಂಟು ಕೌನ್ಸಿಲಿಂಗ್ ಮಾಡ್ಬೇಕು, ಕರ್ಕೊಂಬನ್ನಿ, ಈ ಔಷಧಿ ಕೊಡಿಸಿ ಒಂದು ಪಟ್ಟಿ ಮಾಡಿದ. ಅಪ್ಪನಿಗೆ ಎದೆ ಹೊಡೆದೈತು. ದಾರಿಲಿ ಬರ್ತಾ ಕೇಳ್ದ, ಅಲ್ಲ ಇಂಥ ಹುಚ್ಚರಂಗೆ ಉತ್ತರ ಯಾಕೆ ಕೊಟ್ಟಿ ನೀನು? ಅಲ್ಲ ಅವನು ಏನ್ ಕೇಳಿದ್ದ, ನೀ ಹುಡುಗನ ಹುಡುಗಿರೋ ಅಂತ ಕೇಳ್ತಾನೆ, ನೀ ಹುಡುಗ ಅಂತ ಯಾಕೆ ಹೇಳಿದಿ ಅಂತ ಕೇಳಿದಂತೆ. ಆ ಹುಡುಗಿ ಎಲ್ಲಂತೆ, ಅವನು ಮೂರ್ಖ ಪ್ರಶ್ನೆ ಕೇಳಿದ್ರೆ ಮೂರ್ಖ ಉತ್ತರನೇ ಕೊಡ್ಬೇಕು ನಾನು, ಒಂದು ಕೂತಿದ್ ಕಾಣಿಸಲ್ವ ನಾನು ಹುಡುಗಿ ಅಂತ ಅವನಿಗೆ, ನೀ ಹುಡುಗನ ಹುಡುಗಿ ಅಂತ ಯಾಕೆ ಕೇಳ್ತಾನ ಅವನು? ಅವಾಗ ಅರ್ಥ ಆಯ್ತಂತ ಅಪ್ಪನಿಗೆ, ಪ್ರಶ್ನೆ ಕೇಳೋರು ಸರಿಯಾಗಿ ಕೇಳಿದ್ರೆ ಸರಿಯಾದ ಉತ್ತರ ಬರುತ್ತೆ. ಇಲ್ಲಿ ಹಂಗೆ ಬರೋದು. ಒಬ್ಬ ಲೋಕೋತ್ತರನಾದಂಥ ಶಿಷ್ಯ, ಆರ್ಡಿನರಿ ಶಿಷ್ಯ ಅಲ್ಲ, ಬಹುದೊಡ್ಡ ಶಿಷ್ಯ ವಾಲ್ಮೀಕಿ, ಲೋಕೋತ್ತರನಾದಂಥ ಗುರು ನಾರದ, ಲೋಕೋತ್ತರನಾದಂತಹ ಗುರು ಅವನು, ಜಗತ್ತಿಗೆ ಕಲ್ಯಾಣ ಮಾಡುವಂಥ ಗುರು ಅವನು ನಾರದ. ಒಬ್ಬ ಲೋಕೋತ್ತರವಾದಂಥ ಶಿಷ್ಯ ಲೋಕೋತ್ತರವಾದಂತಹ ಗುರು ಸಿಕ್ಕಾಗ ಹರಟೆ ಹೊಡೆದಿಲ್ಲ ಅವರು. ಟೀ ಕುಡಿತೀರಾ ಗೊತ್ತಾಯ್ತಾ ಇದು ಕೇಳಲಿಲ್ಲ ಅವರು. ಲೋಕೋತ್ತರವಾದ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರು. ಇದು ಬಹಳ ಚಂದ ಇದೆ. ಅತ್ಯಂತ ಸಮರ್ಥ ಶಿಕ್ಷಕ ಅತ್ಯಂತ ಸಮರ್ಥನಾದ ಶಿಷ್ಯನ ಜೊತೆಗೆ ಮಾತಾಡುವಾಗ ಅತ್ಯಂತ ದೊಡ್ಡ ವಿಷಯದ ಬಗ್ಗೆ ಮಾತಾಡಿದಾಗ ಏನಾಗುತ್ತೆ, ರಾಮಾಯಣದಂತ ಮಹಾಕಾವ್ಯ ಬರುತ್ತೆ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಅಂತ ವಾಲ್ಮೀಕಿ ಅಂತ ಲೋಕೋತ್ತರನಾದಂಥ ಶಿಷ್ಯ. ಲೋಕೋತ್ತರ ಅಂದ್ರೆ ಏನು? ಮಹಾನ್ ಖ್ಯಾತಿವಂತ, ದೊಡ್ಡ ಸಾಧನೆ ಮಾಡಿದವನು, ಲೋಕಕ್ಕೆ ಮೆಚ್ಚುಗೆ ಆಗುವಂತ ಶಿಷ್ಯ ಅವನು ವಾಲ್ಮೀಕಿ. ಅವನಿಗೆ ಗುರುವಾಗಿದ್ದವನು ನಾರದ, ಅವನು ಲೋಕೋತ್ತರನಾದಂಥ ಗುರು. ಇಬ್ರು ಕೂತ್ ಯಾವುದ್ರ ಬಗ್ಗೆ ಮಾತಾಡಿದ್ರು? ಶ್ರೀರಾಮನ ಬಗ್ಗೆ ಚಿಂತೆ ಮಾಡಿದ್ರು. ಶ್ರೀರಾಮನ ಬಗ್ಗೆ ಚಿಂತೆ ಮಾಡಿದಾಗ ಅವನು ಪ್ರಶ್ನೆ ಕೇಳ್ತಾನೆ ಅಂತ ವಿಚಾರ ಮಾಡಿದಾಗಲೇ ಲೋಕೋತ್ತರವಾದಂಥ ರಾಮಾಯಣ ಬರೋಕ್ ಸಾಧ್ಯ ಅಂತ. ಇಲ್ಲೊಂದು ಪ್ರಶ್ನೆ ಇದೆ ವಿಚಾರ ಮಾಡುವಂಥದ್ದು. ನಾರದ ಎಂಥವನು? ನಾರದ ಎಂಥವನು? ಅದಕ್ಕೆ ಮೂರು ಮಾತು ಹೇಳ್ತಾರೆ. ಮೂರು ಮುಖ್ಯ ಗುಣಗಳಿಂದ ಆತ ಲೋಕೋತ್ತರನಾದಂಥ ಗುರು ಅಂತ. ಮೊದಲನೇದು ತಪಸ್ವಾಧ್ಯಾಯ ನಿರತಂ ಅಂತ ಮಾತು. ತಪಸ್ವಾಧ್ಯಾಯ ನಿರತಂ ಅಂದ್ರೆ ಏನರ್ಥ? ತಪಸ್ಸು ಅಧ್ಯಯನಗಳಲ್ಲಿ ಯಾವಾಗ್ಲೂ ಮಗ್ನನಾಗಿದ್ದವನು. ಇದೆಂತ ಒಳ್ಳೆ ಗುಣ ಸ್ವಾಮಿ ಇದು. ಒಳ್ಳೆ ಗುರು ಹೇಗಿರ್ತಾನೆ ಅಂದ್ರೆ ತಪಸ್ಸು ಮಾಡ್ತಾನೆ, ಸ್ವಾಧ್ಯಾಯ ನಿರತನಾಗಿದ್ದಾನೆ ಅಂತ. ತಪಸ್ಸಂದ್ರೇನು? ತನ್ನ ಶರೀರವನ್ನ ಮನಸ್ಸನ್ನ ಬರೀ ಜ್ಞಾನಾರ್ಜನೆಗೆ ಇಡಬೇಕು. ನಾನು ಹೇಳ್ತೀನಿ, ಟೀಚರ್ ಬೇರೆ, ಗುರು ಬೇರೆ. ಟೀಚರು ಸಿಲೆಬಸ್ಸಿಗೆ ಹೋಗೋದು, ಪರೀಕ್ಷೆ ಪಾಸ್ ಮಾಡುವಷ್ಟು ಹೇಳೋದಾದ್ರೆ ಟೀಚರ್ ಆಗ್ಬಿಡ್ತೀರಿ ಬರೀ ನೀವು. ಅದನ್ನ ದಾಟಿ, ಮಿತಿಗಳನ್ನ ದಾಟಿ ಮಕ್ಕಳನ್ನು ಉದ್ಧಾರ ಮಾಡೋಕ್ ಹೋಗ್ತಾರೆ ನೋಡಿ. ಅವ್ರು ಹೇಳ್ತಾರೆ, ಶರೀರವನ್ನ ಮನಸ್ಸನ್ನ ಏಕೀಕರಿಸಿ ಯಾಕಡೆ ಬರೀ ಜ್ಞಾನಾರ್ಜನೆಗೆ ಮತ್ತು ಭಗವತ್ ಸಾಧನೆಗೆ ಹೋಗ್ಬೇಕು ತಪಸ್ ಮಾಡೋರು. ಆ ಉಚಿತ ರೀತಿಯಲ್ಲಿ ಮನಸ್ಸನ್ನು ಹೊಂದಿಸ್ಕೋತಾರೆ, ದೇಹ ಹೊಂದಿಸ್ಕೋತಾರೆ. ದೇಹ ಮನಸ್ಸು ಎರಡು ಒಂದೇ ಆಗ್ಬಿಡುತ್ತೆ. ಎರಡು ಆಗಿ ಬರೀ ಜ್ಞಾನಾರ್ಜನೆ, ಭಗವತ್ ಸಾಧನೆ, ಇದೆರಡು ಕಡೆ ಮನಸ್ಸು ಹೋಗ್ತಿದ್ರೆ ಅವನು ತಪಸ್ ಮಾಡ್ದ ಅಂತ. ಇದು ಬಹಳ ಮುಖ್ಯ. ಒಂದು ನಿರ್ದಿಷ್ಟವಾದ ಉದ್ದೇಶ ಮತ್ತು ಸಾಧನೆಗಾಗಿ ಮಾಡ್ಬೇಕಾದ. ಸುಮ್ಮನೆ ತಪಸ್ ಮಾಡ್ತೀವಿ ಅಂದ್ರೆ ತಮಾಷೆ ಮಾಡ್ತಿದ್ರು ನನ್ನ ಗುರುಗಳು, ತಪಸ್ ಮಾಡೋದಲ್ಲ ತಪಾಸ್ ಮಾಡ್ತಾರೆ ಇವರು ಅಂತ. ತಪಾಸ್ ಮಾಡೋದು ಬೇರೆ, ತಪಸ್ ಮಾಡೋದು ಬೇರೆ. ತಪಸ್ ಮಾಡಿದಾಗ ಯಾವುದೋ ನಿರ್ದಿಷ್ಟ ಉದ್ದೇಶ ಇರುತ್ತೆ, ಇದಕ್ಕೋಸ್ಕರ ಮಾಡ್ಬೇಕು, ನಾನು ಸಾಧನೆ ಮಾಡ್ಬೇಕು. ಅದಕ್ಕೆ ಕಾಯ, ವಾಚ, ಮನಸ, ದೇಹ, ಮನಸ್ಸು, ಚಿಂತನೆಗಳಿಂದ, ಮಾತುಗಳಿಂದ ಎಲ್ಲವೂ ಅದೇ ರೀತಿಯಾಗಿರ್ಬೇಕು. ಏಕೀಕೃತವಾದಾಗ ಮಾತ್ರ ಅದೊಂದು ಸಾಧನೆ ಆಗತ್ತೆ. ಏನಾಯ್ತು ಧ್ಯಾನ ಮಾಡಿದ್ದು ಅಂತ ಒಂದೇನೋ ಅನುಭವ ಹೇಳಿದ್ದಪ್ಪ ನನಗೆ ಅವನು. ಒಂದ್ ದಿವಸ ನನಗೆ ಹೀಗಿದ್ದಾಗ ನನ್ನ ಮುಂದೆ ಯಾರೋ ಬಂದು ನಿಂತಂಗಾಯ್ತು, ಯಾರು ಅಂತ ನೋಡಿದಾಗ ಈಶ್ವರ ಕಾಣಿಸ್ದಂಗಾಯ್ತು ನನಗೆ ಅಂತ ಹೇಳ್ದ.